ಕಮಿಟಿಲ್ ಇದೆ ಕೆಲವು ಸ್ಕ್ರೀನಿಂಗ್ ಕಮಿಟಿ ಕೆರೆ ಸಿಟಿ ಅದು ಹನ್ನೊಂದನೇ ತಾರೀಕು ಸ್ಕ್ರೀನಿಂಗ್ ಕಮಿಟಿ ಇದೆ ಹನ್ನೊಂದನೇ ತಾರೀಕು ಆಯ್ಕೆಗೆ ಮಾನದಂಡ ಏನು ಯಾವ ಕಾರಣಕ್ಕಾಗಿ ಈ ಸೆಲೆಕ್ಷನ್ಸ್ ಆಗಿದೆ ಏನಿದೆ ಎಲ್ಲ ನಾವು ಲೋಕಲ್ ಲೀಡರ್ಸ್ ಎಲ್ಲ ಡಿಸ್ಕಸ್ ಮಾಡ್ತೀವಿ ಲೋಕಲ್ ಲೀಡರ್ಸ್ ಯಾರು ಹೇಳಿರ್ತಾರೆ ಅವ್ರು ನಾವು ಮಾಡಿದ್ವಿ ನಮ್ಮ ಸ್ಥಳೀಯ ಶಾಸಕರು ಶಾಸಕರ ಅಭ್ಯರ್ಥಿಗಳು ನಮ್ಮ ಕಾರ್ಯಕರ್ತರು ನಮ್ ಸರ್ವೆಲ್ಲ ಇಟ್ಕೊಂಡು ನಾವು ಮಾಡ್ತೀವಿ ಕೆಲವೆಲ್ಲ ಸ್ಮಾಲ್ ಸ್ಮಾಲ್ ಫಿಫ್ಟಿ ಪರ್ಸೆಂಟ್ ಇನ್ನ ಏಳೆಂಟು ಆಗ್ತದೆ ಹದಿನೆರಡು ಎಲ್ಲ ನಾನು ಏನ್ ತಗೊಂಡೋಗಿದ್ದೀನಿ ಬಿಟ್ಟಿದ್ದೀನಿ ಅದೆಲ್ಲ ನಾನು ಡಿಸ್ಕ್ಲೋಸ್ ಮಾಡಕ್ ಆಗಲ್ಲ ಒಬ್ಬ ಪಾರ್ಟಿ ಇದು ನನ್ನ ಅಥಾರಿಟಿ ಅಲ್ಲ ನಮ್ಮ ಹೈಕಮಾಂಡ್ ಅಥಾರಿಟಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಎ ಸಿ ಸಿ ಅಧ್ಯಕ್ಷರು ಸೋನಿಯಾ ಗಾಂಧಿ ಕೂತಿರ್ತಾರೆ ಮಾಡೋದು ಅವರೆಲ್ಲ ಅವರು ನದಿ ಕೂತಿರ್ತಾರೆ ಎಲ್ಲರು ಕೂತಿರ್ತಾರೆ ಅವರೆಲ್ಲ ಸೇರಿ ಕೂತ್ಕೊಂಡು ಚರ್ಚೆ ಮಾಡೋಂಥದ್ದು ಆಮೇಲೆ ನಮ್ಮ ಸೆಲೆಕ್ಷನ್ ಕಮಿಟಿ ಮೆಂಬರ್ಸ್ ಸಿ ಸಿ ಮೆಂಬರ್ಸ್ ಇದ್ದಾರೆ ಇಡೀ ದೇಶದಿಂದ ಬಂದಿರ್ತಾರೆ ಅವ್ರ ಮುಂದೆ ಎಲ್ಲ ಅವ್ರದ್ದೇ ಆದಂಥ ಇನ್ಫಾರ್ಮೇಷನ್ ತೊಗೊಂಡಿರ್ತಾರೆ ನಾಳೆ ಇನ್ನೊಂದು ಸುತ್ತಿನ ಮೀಟಿಂಗ್ ನಾವು ಮಾಡ್ತಾ ಇರ್ತೀವಿ ಸೆಕೆಂಡ್ ಲಿಸ್ಟ್ ಯಾವಾಗ ಆಗ್ಬೋದು ಸರ್ ಹದಿನಾಲ್ಕಕ್ಕೆ ಅಂತ ಹೇಳಿದ್ನಲ್ಲ ಹದಿನಾಲ್ಕಕ್ಕೆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ಇದೆ ಅದಾದಮೇಲೆ ಡೆಲ್ಲಿ ಕಳಿಸ್ತೀವಿ ಡೆಲ್ಲಿಯವ್ರು ಯಾವಾಗ ಹೇಳ್ತಾರೋ ಅಂತ ಹನ್ನೊಂದನೇ ತಾರೀಕು ಇತ್ತು ಹನ್ನೊಂದನೇ ತಾರೀಕು ನಾವು ಹೋಗೋಕ್ಕಾಗಲ್ಲ ಬೇರೆ ಏನೇನೋ ಕಾರ್ಯಕ್ರಮ ಇದೆ ನಾವು ಬರೋಕ್ಕಾಗಲ್ಲ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಒಂದು ಮೀಟಿಂಗ್ ಇದೆ ನಾನು ಸಿ ಎಮ್ ಇಬ್ಬರು ಅವತ್ತು ಬೇರೆ ಬೇರೆ ಪ್ರೋಗ್ರಾಮ್ನ ಇಟ್ಕೊಬಿಟ್ಟಿದ್ದೀವಿ ನಾವು ಮಂಚಿದಾಗಲಿ ಆಗಲ್ಲ ಅದಕ್ಕೆ ನಾವು ಹದಿನಾಲ್ಕನೇ ಏಳು ಕ್ಯಾಂಡಿಡೇಟ್ಗಳ ಮೇಲೆ ನಿಮ್ಗೆ ಎಷ್ಟು ವಿಶ್ವಾಸ ಇದೆ ಏಳು ಕ್ಯಾಂಡಿಡೇಟ್ ಗಳನ್ನೊಂದು ಸರ್